ಈ ಟಿವಿ ನ್ಯೂಸ್ ಪರ್ ಸ್ವಾಗತ ಅಂಬೇಡ್ಕರ್ ಅವ್ರಿಗೆ ಇನ್ನೂವರೆಗೆ ಗೌರವ ಕೊಡುವಂತದಾಗ್ಲಿ ಅವ್ರಿಗೆ ಸನ್ಮಾನ ಮಾಡ ಸನ್ಮಾನಿಸುವಂತದ್ದಾಗ್ಲಿ ಏನೂ ಮಾಡಿರುವುದಿಲ್ಲ ಅದೇ ನಮ್ಮ ಮೋದಿ ಬಂದ್ಮೇಲೆ ಈ ಐದು ಪಂಚ ಅವ್ರು ಏನ್ ಎಲ್ಲಿ ಕಲ್ತ್ರು ಎಲ್ಲಿ ಓದಿದ್ರು ಎಲ್ಲಿ ಸಂವಿಧಾನವನ್ನು ಬರೆದರು ನೀವು ಐದು ಸ್ಥಳಗಳನ್ನು ಗುರುತಿಸಿ ಅಭಿವೃದ್ಧಿಪಡಿಸುವಂಥದ್ದು ಮಾಡಿದ್ದು ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿಯವರ ಸರ್ಕಾರ ಈ ಇಷ್ಟೆಲ್ಲ ಇದ್ದರೂ ಕೂಡ ಬರೇ ಅಂಬೇಡ್ಕರ್ ಅವರು ಫೋಟೋ ಹಿಡ್ಕೊಳ್ಳೋದು ನೀವು ಮಾಡುವ ಕುತಂತ್ರನೇ ಬರೇ ಫೋಟೋ ಹಿಡ್ಕೊತೀರಿ ಓಟ್ ತೊಗೋತೀರಿ ಅವ್ರಿಗೆ ಏನು ಮಾಡಿದಿರಿ ಇಲ್ಲಿವರಿಗೆ ಅನೇಕ ಬಾರಿ ಅಂಬೇಡ್ಕರ್ ಅವರನ್ನು ಅವಮಾನಿಸಿದ್ದೇ ಮಾಡಿದಿರಿ ನೀವು ಅದಕ್ಕಾಗಿ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವರ ಬಗ್ಗೆ ಗೌರವವುಳ್ಳಂಥ ಅಮಿತ್ ಶಾ ಏನು ಮಾತಾಡಿದಾರೆ ಅಂತ ತಿರುಚಿ ನೀವು ದೇಶದ ಜನರಿಗೆ ತಪ್ಪು ದಾರಿಯನ್ನು ಹಿಡಿಸುವಂಥದ್ದು ಮಾಡ್ತಾ ಇದ್ದೀರಿ ನಾವು ಭಾರತೀಯ ಜನತಾ ಪಾರ್ಟಿ ಅವರು ಖಂಡಿಸ್ತೇವೆ ಅದಾದಮೇಲೆ ಇಲ್ಲೇನು ನಿನ್ನೆ ನಡೆದಂಥ ಬೆಳಗಾವಿಯಲ್ಲಿ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಸಿ ಟಿ ರವಿಜಿ ಅವರು ಅವ್ರು ಏನಾದ್ರೂ ನಿಮ್ಗೆ ಗೊತ್ತದ ನಮಗೆಲ್ಲರಿಗೆ ಗೊತ್ತಿರಲಿ ಅವರು ಎಮ್ ಎಲ್ ಎ ಆದಂಥವ್ರು ಮಿನಿಸ್ಟ್ರ್ ಆದಂಥವ್ರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅಂತವ್ರು ಈಗ ವಿಧಾನ ಪರಿಷತ್ ಸದಸ್ಯರು ಇರ್ತವ್ರು ಸುಸಕ್ಷಿತ ಭಾಷೆ ಉಪಯೋಗ ಮಾಡುವಂಥವ್ರು ಅವರು ಅವ್ರ ಮೇಲೆ ಇಂಥ ಒಂದು ಏನು ದೇಶ ಅನ್ನುವಂಥ ಪದ ಬಳಸಿದ್ದೀರಿ ಅಂತೇಳಿ ಗೂಬೆ ಕುಡಿಸ್ತಾ ಇದ್ದೀರಲ್ಲ ನಿಮ್ಗೆ ನಾಚಿಕೆ ಆಗಬೇಕು ಒಬ್ಬರಿಗೆ ಪೂರ್ವ ನಿಯೋಜಿತ ಅಂತ ಅಸ್ತದೆ ಸದನದಲ್ಲಿ ಏನೇ ಚರ್ಚೆ ಆದರು ಏನೇ ಗಲಾಟೆ ಆದರೂ ಅದೇ ಸದನದ ಕಾನೂನು ರೀತಿ ಎದುರಿಸ್ತದೆ ಅವರೇ ಕಾರ್ಯದರ್ಶಿಗಳು ಅಥವಾ ಅದು ಸಭಾಧ್ಯಕ್ಷರು ಕರೆದು ಅವ್ರು ಮಾತಾಡಿ ಅದನ್ನ ಬಗೆಹರಿಸುವಂತ ಇರ್ತದೆ ಮಾತಾಡಿದ್ರ ಫಸ್ಟ್ ಆಫ್ ಆಲ್ ಮಾತಾಡಿಲ್ಲ ಅದು ಕಿರುಚಿದ್ದು ಜಗ ಏನಿದೆ ಮತ್ತು ನೀವು ಹೊರಗಿನ ಜನ ನೂರಾರು ಜನ ಬಂದು ಸುವರ್ಣಸೌಧ ಹೋಗಿ ಬರೋದು ಅಲ್ಲಿ ಖಾಲಿಲಿ ಒದಿದೆ ಅಲ್ಲಿ ಮತ್ತು ಈ ರೀತಿ ಪ್ರವೃತ್ತಿ ಮಾಡೋದು ಜನಸಾಮಾನ್ಯರ ಜೀವನ ಮಾಡಿದೆ ಸುವರ್ಣೋಸೌಧ ಅದು ಪವಿತ್ರ ಸ್ಥಳ ಸುವರ್ಣ ಸೌಧ ಅದೇ ಜಾಗಕ್ಕೆ ನೀವು ಖಾಲಿಲಿ ನಿಮ್ಮ ನಿಮ್ದು ಏನೋ ಪ್ರವೃತ್ತಿಯನ್ನು ತೋರಿಸ್ಕೊಟ್ರಿ ನೀವು ಈ ರೀತಿ ಮಾಡೋದ್ರಿಂದ ದಿನಗಳಲ್ಲಿ ಎಲ್ಲ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರಾಗಿರ್ಬೋದು ಜನಸಾಮಾನ್ಯ ಕಾರ್ಯಕರ್ತರಾಗಿರ್ಬೋದು ಬೀದಿಗಳಿಗೆ ಹೋರಾಟ ಮಾಡಬೇಕಾಗ್ತದೆ ತದನಂತರ ಇಲ್ಲಿ ಲ್ಯಾಂಡ್ ಆರ್ಡರ್ ನಮ್ಮ ನೋಡೋದನ್ನು ಸಂತೋಸ್ ಬಿಟ್ಟರು ಲ್ಯಾಂಡ್ ಆರ್ಡ್ರ್ ಇಲ್ಲಿ ಸರ್ಕಾರದಾಗ ನಂಗೆ ಎಷ್ಟೋ ಜನ ಅಧಿಕಾರಿಗಳು ಸಹಿತ ಅಮಾಯಕರನ್ನು ಕರ್ಕೊಂಡ್ಬಂದು ಕಿರಿಕಿರಿ ಮಾಡೋದಾಲಿ ಅವ್ರನ್ನ ರಾಜಕಾರಣಿಗಳ ಒತ್ತಡದಿಂದ ಅವ್ರಿಗೆ ತೊಂದರೆ ಕೊಡೋದಾಲಿ ಮಾಡ್ತಾ ಇರೋದು ಮಾಹಿತಿ ಅದು ಹಿಂದಿನೇ ಒಂದು ದೊಡ್ಡ ಉದಾಹರಣೆ ಇದು ಹೇಳೋದಿಲ್ಲ ಸಿಟಿಯವನ್ನ ಕರ್ಕೊಂಡು ಹೋಗೋ ಪದ್ಧತಿ ಅವ್ರು ನಡೆಸಿರುವಂಥ ರೀತಿ ಮತ್ತು ಮೊನ್ನೆ ನಡೆದ ಲಾಟ್ರಿ ಚಾರ್ಜಲ್ಲಿ ಮನೆ ವಿಜಯಪುರ ನಗರದ ಶಾಸಕರು ಬಸವರಾಜ ಪಂಡ್ಯನ ಹೇಳಿದ್ರು ಲಾಟ್ರಿ ಚಾರ್ಜ್ ಯಾರು ಮಾಡಬೇಕು ಯಾವ ಸಂದರ್ಭದಾಗ ಮಾಡಬೇಕು ಯಾರಿಗೆ ಮಾಡಬೇಕು ಡಿ ಕೆ ಶಿವ್ಕಾರ್ ಸಹಾಯರು ಎಲ್ಲ ಪೊಲೀಸ್ ಸ್ಟೇಷನ್ ಸುತ್ತವ್ರಿ ಸುಟ್ಟಾರಲ್ಲ ಬಾಯಿ ಬಾಯಿ ಹತ್ತಾರು ಮತ್ತೆ ಈ ಸುವರ್ಣ ಸರ ಒದ್ದೋಗಿ ನಾವೇನು ಅನ್ಬೇಕು ನೀವು ಹೇಳಬೇಕ ನೀವೆಲ್ಲ ಅಧಿಕಾರದಾಗ ಹೇಳಿದಿರಿ ನೀವು ಎಲ್ಲರನ್ನು ಒಂದೇ ರೀತಿಯಾಗಿ ತೋಲನೆ ಮಾಡಿ ನೀವು ನ್ಯಾಯ ಕೊಡಬೇಕು ಆದ ಕಾರಣ ನಾವು ಈ ಉಗ್ರ ಹೋರಾಟ ಮಾಡ್ತೀವಿ ಬರುವಂಥ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳ ತಾಲೂಕುಗಳ ಸತಿ ಹೋರಾಟ ನಡೆದ ಈಗ ಬರುವಂಥ ಇನ್ನಷ್ಟು ಉಗ್ರ ಹೋರಾಟ ಮಾಡ್ತೀವಿ ನಾವು ಒಂದೇ ಸಂದೇಶ ಕೊಡ್ತೀವಿ ಅಂದ್ರೆ ನೀವು ಕೆಟ್ಟವ್ರಿದ್ದೀರಾ ಅಂತ ನೀವೇ ಅಪ್ರೂವ್ ಮಾಡಿರಿ ನಾವಲ್ಲ ಮಾಡಿದರು ಅದನ್ನು ಖಂಡಿಸಿ ನಾವು ಇವತ್ತು ಯುವ ಮೋರ್ಚ ಇಲ್ಲಿ ಕಾಂಗ್ರೆಸ್ ಆಫೀಸ್ಗೆ ಮುಖ್ಯ ಹಾಕುವಂತ ಒಂದು ಹೋರಾಟ ಮಾಡ್ತಾ ಇದ್ದೀವಿ ಯಾಕಂದ್ರೆ ಒಂದು ಅವರು ಎಂ ಎಲ್ ಸಿ ಅವರು ಸಿಟಿ ಲವಿಯವ್ರು ಈ ಸರ್ಕಾರದಲ್ಲಿ ರಚನೆ ಇಲ್ಲ ಸಾಮಾನ್ಯರಿಗೆ ಯಾಕೆ ರಚನೆ ಪಡ್ತಾರೆ ಇವರು ಏನು ಸೌಧ ಅಂದ್ರೆ ಅದು ಒಂದು ಮಂದಿರ ಇದ್ದಂಗೆ ಅವ್ರು ಶ್ರೀರಾಮುಲು ಬಂದು ಆ ಗೆಡ್ಡಿ ಗುರುತೇ ಓದಿತಾರೆ ಅವರಂತೆ ಅಂದ್ರೆ ಎಲ್ಲಿ ತಪ್ಪ ಇಲ್ಲಿ ಶ್ರೀರಾಮಯ್ಯ ಅವರು ಬಾಗಿಲಿನ ಕಾಲಿ ಗುರುಲೇ ಓದಿದ್ರು ಇದು ತಮಿಳುನಾಡ ನ ಡಿ ಎಂ ಕೆ ಡಿ ಎಂ ಕೆ ಅವರು ಜಗಾಡಿದ್ರು ಆ ಟೈಮ್ ಯಾಕಂದ್ರೆ ಆ ಕಟ್ನಾ ಡಿ ಎಂ ಕೆ ರಾತ್ರಿ ಹಾಕಿ ರೋಡ್ ಮ್ಯಾಮ್ ಆ ಟೈಮ್ ತಿಂಡಿ ಸಿಗಿ ಅದು ಎಲ್ಲಿ ಬರ್ತದೆ ತಮಿಳ್ನಾಡು ಸಂಸ್ಕೃತಿ ತರಗತಿ ಬಂದ ಆಡ್ರಿಗೆ ತಗೊಂಡಿರೋದು ಅಭಿವೃದ್ಧಿ ಕಾರ್ಯಗಳ ಮುಚ್ಚಲಾಕ ಇಟ್ಟ ಏನು ಕೆಲಸ ಮಾಡುತ್ತಾರೆ ಕಾಂಗ್ರೆಸ್ವರು ಯಾಕಂದ್ರೆ ಸದನದಲ್ಲಿ ಲಾಸ್ಟ್ ದಿವಸ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಇತ್ತು ಆ ಚರ್ಚೆ ಮುಚ್ಚಾಗೋ ಸಮೇನು ಮಾಡ್ಯಾರ ಇಂಥ विरोधी सरकार सरकार लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए साथ में बेल आइकॉन को भी क्लिक कीजिए साथ ही साथ लाइक शेयर और कमेंट करना ना भूलिए